ಅಲ್ಲ, ಅದಾದ್ಮೇಲೆ ಮಾತಾಡಿದ್ರ ನಿನ್ ಟಿಕೆಟ್ ಎಲ್ಲ ಆದ್ಮೇಲೆ ಏನಂದ್ರೆ ಯಡಿಯೂರಪ್ಪನವ್ರು ತಮಗೆ?
ಹಾಂ, ಮಾತಾಡಿದೆ. ಯಡಿಯೂರಪ್ಪರು ಮಾತಾಡಿದ್ದಾರೆ, ವಿಜಯೇಂದ್ರ ಅದನ್ನು ಹೇಳಕ್ಕೆ ಬರೋದಿಲ್ಲ ಅಂಥವೆಲ್ಲ. ಅವರು ನೀವು ಏನು ಮಾತಾಡಿದಿರಿ ಅಂತಂದ್ರೆ ನಾ ಏನು ಹೇಳ್ಬೇಕು?
ಅಲ್ಲಲ್ಲ, ನಿಮ್ಮ ಎಕ್ಸ್ಪ್ರೆಷನ್ ಹೇಳ್ತಾ ಇದಾವ್ ಸರ್, ಬಹಳಷ್ಟು ಡಿಪ್ರೆಷನ್ ಆಗಿದ್ರಿ, ದುಃಖದಲ್ಲಿದ್ರಿ ಅಥವಾ
ಸರ್ ಈಗಿಲ್ಲ.
ಇಲ್ಲ ಇಲ್ಲ ಇಲ್ಲ, ಏನು
ನೋವು ಮಾಡ್ಕೊಂಡಿದ್ರಿ, ನೊಂದಿದ್ರಿ.
ಅಲ್ಲ ಸರ್,
ಯಾವ ದುಃಖ
ಬಂದ್ರಿ ಸರ್ ನೀವು ರಾಯಚೂರು ಪ್ರವಾಸ.
ಅಲ್ಲ, ರಾಯಚೂರು ಕಾರ್ಯಕ್ರಮ ಸರ್, ಫುಲ್ ಡೇ ರಾಯಚೂರು ಕಾರ್ಯಕ್ರಮ ಇವತ್ತು ವಾಪಸ್ ಬಂದ್ರಿ ಸರ್.
ಹೌದು. ಏನಾಗಿದೆ ನೋಡಿರಿ, ಇಲ್ಲೇ ವೆಲ್ ವಿಶಸ್ಸು ಮತ್ತು ಈಗ ಫರ್ದರ್ದು ಡಿಸ್ಕಷನ್ ಇರ್ತದೆ. ಅವಾಗ ಏನಾಗುತ್ತೆ, ನಾ ಫುಲ್ ಡೇ ಅಲ್ಲಿ ಬ್ಯುಸಿ ಆಗಿಬಿಟ್ರೆ ಫರ್ದರ್ ಡಿಸ್ಕಷನ್ ಮಾಡಲಿಕ್ಕೆ ಡಿಸ್ಟರ್ಬೆನ್ಸ್ ಆಗ್ತದೆ. ಆ ಹಿನ್ನೆಲೆಯಲ್ಲಿ ಅಲ್ಲಿ ಯಾರು ಸಂಘಟನೆ ಮತ್ತು ನಮ್ಮ ಅಧ್ಯಕ್ಷರಿಗೆ ಮತ್ತು ಈ ಸಂಘಟನಾ ಕಾರ್ಯದರ್ಶಿ ಅವರಿಗೆ ಹೇಳಿ ನಾನು ಬಂದಿದ್ದೇನೆ.
ಅಲ್ಲ,
ಎಲೆಕ್ಷನ್, ವಿಧಾನಸಭೆ ಎಲೆಕ್ಷನ್ಗಿಂತ ಬಿಫೋರ್ ಹ್ಯುಮಿಲೇಷನ್ ಆಗಿತ್ತು. ಮತ್ತಂತ ವಾತಾವರಣ ಸೃಷ್ಟಿ ಮಾಡೋದಕ್ಕೆ ನಿಮ್ಮ ವಿರೋಧಿಗಳು ಬಿಜೆಪಿಯಲ್ಲಿರುವಂಥವ್ರು ಪ್ರಯತ್ನ ಮಾಡ್ತಾ ಇದ್ದಾರಾ?
ನೋಡಿರಿ, ನಾನು ಈಗ ಅದ್ರ ಬಗ್ಗೆ ಏನೂ ಚರ್ಚೆ ಮಾಡೋದಿಲ್ಲ. ಒಂದು ಅಂತಿಮವಾದಂಥ ಒಂದು ಹಂತಕ್ಕೆ ಬಂದ ಮೇಲೆ ಅದ್ರ ಬಗ್ಗೆ ಮಾತಾಡ್ತೀನಿ ನಾನು. ಈಗ ಏನೂ ಮಾತಾಡೋದು
ಈಗ ಮೊನ್ನೆ ಹುಬ್ಳಿ DKಶಿ ಅವರು ಹುಬ್ಳಿಗೆ ಭೇಟಿ ಕೊಟ್ರಂತ ಸಂದರ್ಭ ಒಂದು ತಿಂಗಳ ನಂತರ ಶೆಟ್ಟರ್ ಅವರು ಪಶ್ಚಾತ್ತಾಪ ಪಡ್ತಾರ ಅಂತ ಹೇಳಿದ್ರು.
ನೋಡಿರಿ.
ಆ ಪಶ್ಚಾತ್ತಾಪದ ಏನು
ಈಗ ನೋಡಿರಿ, ನಾ ಹೇಳ್ತೀನಿ ರೀ, ನಾನು ಯಾವಾಗಲೂ ಹೇಳಿದ್ದೀನಿ, ಇಲ್ಲಿಂದ ಅಲ್ಲಿ ಹೋದಾಗ ನಾ ಪಶ್ಚಾತ್ತಾಪ ಪಟ್ಟಿಲ್ಲ, ಅಲ್ಲಿ ಇಲ್ಲಿ ಬಂದಾಗ ಪಶ್ಚಾತ್ತಾಪ ಪಟ್ಟಿಲ್ಲ, ಮುಂದೂ ಯಾವಾಗ ಪಶ್ಚಾತ್ತಾಪ ಪಡುವಂಥ ಪರಿಸ್ಥಿತಿ ಬರೋದಿಲ್ಲ. ಬೇರೆಯವ್ರಿಗೆ ಪಶ್ಚಾತ್ತಾಪ ಮಾಡಿಸ್ತೀನಿ ಹೊರತು ನನಗೆ ಯಾರು ಪಶ್ಚಾತ್ತಾಪ ಮಾಡಿಸೋದಿಲ್ಲ. ಇಷ್ಟು ಹೇಳ್ತೀನಿ.
ಶೆಟ್ಟರ್ ಮುಗ್ಸೋಕೆ ಯಾರಿಂದನೂ ಸಾಧ್ಯ ಇಲ್ಲ
ನಾ ಎಷ್ಟು ಸಲ ಹೇಳ್ಬೇಕು
ಸರ್, ಈಗ ಈಶ್ವರಪ್ಪ ಅವರು ಯಡಿಯೂರಪ್ಪ ಅವ್ರ ವಿರುದ್ಧ ಹರಿಹಾಯ್ದಿದ್ದಾರೆ.
ಈಗಿನ ಪರಿಸ್ಥಿತಿ.
ನೋಡಪ್ಪ, ಅದಕ್ಕೆ ಅವ್ರಿಗೆ ಕೇಳಬೇಕು ಈ ಕ್ವಶನ್. ಅದ್ರ ಬಗ್ಗೆ ನಾ ಯಾಕೆ ಕಮಿಟ್ ಮಾಡಲಿ?
ಸರ್, ಈಗ ನೀವು ವಿಧಾನಸಭಾ ಚುನಾವಣೆಯಲ್ಲಿ ಅನುಭವಿಸಿದಂತಹ ಪರಿಸ್ಥಿತಿ ಈಶ್ವರಪ್ಪನವ್ರಿಗೆ ಮತ್ತೆ ಎರಡನೇ ಸರ್ತಿ ಇದಾಗಿದೆ.
ಅವಾಗ ಈಶ್ವರಪ್ಪನವರು ನಿಮಗೆ ಬೈದಿದ್ರು.
ಈಗ ನೀವು ಅದಕ್ಕೆ ಕೇಳ್ರಿ ಅವ್ರಿಗೆ, ಅವ್ರು ಹೋಗಿ ಕೇಳ್ರಿ, ಅದಕ್ಕೆ ನಾವು ಉತ್ತರ ಕೊಡೋದಿಲ್ಲ. ಅವ್ರು ಹೇಳಿದಾಗ ನಾವು ಉತ್ತರ ಕೊಡೋಕೆ ಹೋಗೋದಿಲ್ಲ.
ಸರ್? ಈಗ ಬೊಮ್ಮಾಯಿ ಆಲ್ರೆಡಿ MLA ಇದ್ದಾರೆ. ಅಂತ ಸಂದರ್ಭದಲ್ಲಿ ಮತ್ತೆ ಅವ್ರಿಗೆ ಟಿಕೆಟ್ ಕೊಡೋ ಅವಶ್ಯಕತೆ ಇತ್ತಾ?
ನೋಡಿರಿ, ಅದಕ್ಕೆ ಇವಕ್ಕೆಲ್ಲ ನಾನು ಕಮಿಟ್ ಮಾಡ್ಲಿಕ್ಕೆ ಹೋಗೋದಿಲ್ಲ. ಇದು ಹೈಕಮಾಂಡ್ ನಿರ್ಧಾರ. ಈಗ ಹೈಕಮಾಂಡ್ ನಿರ್ಧಾರ ಮಾಡಿ ಏನೋ ಕಾರಣ ಕೊಟ್ಟಿದ್ದಾರೆ, ಇಲ್ಲ ಅದು ಸರಿ ಇಲ್ಲ ಹೀಗೆ ಕೊಟ್ರು ಅಂತ ನಾ ಯಾಕೆ ಕಮಿಟ್ ಮಾಡಲಿ?
ಅಲ್ಲ, ಹಂಗಲ್ಲ, ತತ್ವ ಸಿದ್ಧಾಂತ ಹೇಳ್ತಾರಲ್ಲ, ಇಲ್ಲಿ ಇದು ಅಪ್ಲೈ ಆಗಲ್ವಾ ಅಂತ.
ಅದನ್ನು ಇಲ್ಲ ಇಲ್ಲ, ನಾ ಅದ್ರ ಬಗ್ಗೆ ನಾನು ಚರ್ಚೆ ಮಾಡ್ಲಿಕ್ಕೆ ಹೋಗೋದಿಲ್ಲ.
ಸರ್, ಈಗ ಗೆಲುವಿನ ಇದನ್ನ ನೋಡ್ಕೊಂಡು, ಸ್ಟ್ರಾಟಜಿ ನೋಡ್ಕೊಂಡು, ವರದಿಯನ್ನ ನೋಡ್ಕೊಂಡು ಟಿಕೆಟ್ ಕೊಟ್ರ ಅಂತ ಹೇಳ್ತಾರ ಬೊಮ್ಮಾಯಿ ಅವ್ರು ಹೇಳ್ತಾರ, ಮತ್ತೆ ಎಲ್ಲರೂ ಕ್ಯಾಂಡಿಡೇಟ್ಗಳಾಗ್ತಾ ಇರೋರು ಹೇಳ್ತಾ ಇದಾರೆ. ಇದು ಹೌದಾ ಇದು?
ನೋಡಿರಿ, ನಾ ಒಂದು ಹೇಳ್ತೀನಿ ರೀ, ಬೇರೆ ಬೇರೆ ಕಾರಣಗಳಿರ್ತವೆ. ಆ ಹಿನ್ನೆಲೆಯಲ್ಲಿ ಯಾವ ಕಾರಣ ಸಲುವಾಗಿ ಅವ್ರು ಕೊಟ್ಟರು ಇವ್ರು ಕೊಟ್ಟರು ಅಂತ ನಾನು ಡಿಸ್ಕಷನ್ ಮಾಡ್ಲಿಕ್ಕೆ ಹೋಗೋದಿಲ್ಲ, ಬಹಿರಂಗ ಚರ್ಚೆ ಮಾಡೋಕ್ಕೆ ಹೋಗೋದಿಲ್ಲ.